ತೀರ್ಮಾನ ತಗೋಪ ಅಂದ್ರೆ ಇಲ್ಲಿವರೆಗೆ ನಮ್ದು ಏನಿತ್ತು, ಕಾರ್ಖಾನೆಯವರ ವಿರುದ್ಧ ಹೋರಾಟ ಇತ್ತು. ಅವರ ನಾಲ್ಕೈದು ಆರು ವರ್ಷದಿಂದ ಒಂದು ರೂಪಾಯಿ ಕೂಡ ಹೆಚ್ಚು ಕೊಟ್ಟಿಲ್ಲ, ಮೂರು ಸಾವಿರದ ಐದುನೂರು ರೂಪಾಯಿ ಕೊಡ್ಬೇಕನ್ನುವಂಥ ಬೇಡಿಕೆ ಇತ್ತು. ಈಗಾಗಲೇ ಅವ್ರ ನಮ್ಮ ಬೇಡಿಕೆ ಇವತ್ತು ಜಿಲ್ಲಾಡಳಿತ ಬಹಳಷ್ಟು ಕಾಳಜಿ ಮಾಡಿ ಅವರ ಜವಾಬ್ದಾರಿ ತಗೊಂಡು ಮೂರು ಸಾವಿರದ ಎರಡ್ನೂರು ರೂಪಾಯಿ ತೊಗೊಂಬಂದಾರ. ಆಮೇಲೆ ಜಿಲ್ಲಾಧಿಕಾರಿ ಅವರು ಇಲ್ಲಿ ಬಂದ್ರೆ ಬಂದು ವೇದಿಕೆಗೆ ಹೇಳಿದ್ರು ಮೂರು ಸಾವಿರದ ಎರಡ್ನೂರು ರೂಪಾಯಿ ಒಪ್ಕೊಳ್ಳಿಲ್ಲ. ನಾವು ರೈತರ ಲಾಸ್ಟ್ ನಾವು ನೂರು ರೂಪಾಯಿ ಕಡಿಮೆ ಮಾಡಿದ್ವು, ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ಲೇಬೇಕಂತೇಳಿ ಒತ್ತಾಯ ಏನು ಮಾಡಿದ್ವಿ. ಆ ಹೇಳಕ ಇವತ್ತು ಜಿಲ್ಲಾಧಿಕಾರಿ ಅವರಿಗೆ ಅವರ ಕಾರ್ಖಾನೆಯವ್ರು ಹೇಳಿದ್ರು ಏನೆಲ್ಲ ನಮಗೆ ಮೂರು ಸಾವಿರದ ಎರಡ್ನೂರು ರೂಪಾಯಿ ಚಿಕ್ಕ ಒಟ್ಟ ಕೊಡೋಕ್ಕಾಗೋಲ್ಲ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಚಳವಳಿ ಇವತ್ತು ತೀವ್ರ ರೀತಿ ಕೂಡಿ ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತೆಲ್ಲ ಭಾಗವಹಿಸ್ಯಾರು. ಮತ್ತು ಅದೇ ರೀತಿಯಾಗಿ ನಮ್ಮ ಕಾರ್ಖಾನೆಯವರಿಗೆ ನಮಗೆ ಎರಡ್ನೂರು ರೂಪಾಯಿ ವ್ಯವಹಾರ ಜಗಳದವ್ರು ಕೊಡ್ತಾರೆ, ಇವತ್ತು ಕೊಡ್ಲೇಬೇಕಾಕೈತೆ. ಯಾಕಂದ್ರೆ ನಿಮ್ಮ ಮೀಡಿಯಾ ದೇವರಿಂದ ಇವತ್ತೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಿ ಅವ್ರನ್ನೆಲ್ಲ. ಕಾರ್ಖಾನೆ ಮಾಲೀಕರು ಯಾರು ಬಡ್ರಿಲ್ಲ, ಅವ್ರೇನು ಪುಕ್ಕಟ ಕೇಳತ್ತಿಲ್ಲ, ನಾವು ದುಡಿದು ಹಾಳಾಗತ್ತು ಅಂತ ಕೇಳತ್ತು. ಕಾರ್ಖಾನೆ ಮಾಲೀಕರೆಲ್ಲ ಪ್ರಶ್ನೆ ಮಾಡ್ತೀರಿ, ಇವತ್ತಿಲ್ಲ ನಾಳೆ ಆಗುವತ್ತ ಕೊಡ್ತಾರ ಭರವಸೆ ಐತಿ. ಹೊಸದಾಗಿ ಇವತ್ತ ಏನು ಈ ಕಬ್ಬು ಬೆಳೆಗಾರರು ಇವತ್ತು ವೇದಿಕೆ ಪ್ರಕಾರ ಕರ್ನಾಟಕ ರಾಜ್ಯ ರೈತ ಸಂಘ ಹೊಸ ರಾಜ್ಯದ ನಿರ್ಧಾರ ಏನು ತಗೋತಪ್ಪ ಅಂದ್ರ ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ಸರ್ಕಾರಕ್ಕೆ ನರೇಂದ್ರ ಮೋದಿ ಅವರಿಗೆ ಐದು ಸಾವಿರ ಟ್ಯಾಕ್ಸ್ ಹೋಗ್ತೈತಿ, ಸಿದ್ದರಾಮಯ್ಯ ಅವರಿಗೆ ಐದು ಸಾವಿರ ಟ್ಯಾಕ್ಸ್ ಹೋಗ್ತೈತಿ, ಸ್ಪ್ರೀಟ ಇಥನಾಲ ಹಲವಾರು ಬೈ ಪ್ರಾಡಕ್ಟ್ ಇದ್ರೆ ಲಾಭ ಆಕೈತಿ ಅವ್ರಿಗೆ. ಅವ್ರು ಏನೋ ದುಡ್ದಿಲ್ಲ, ಕಬ್ಬು ಕಬ್ಬು ಹಚ್ಚಿಲ್ಲ, ಕಳಗಿ ಇರ್ಲಿಲ್ಲ, ಕಳೆ ತೆಗ್ದಿಲ್ಲ, ಗೊಬ್ಬರ ಹಾಕಿಲ್ಲ, ಆ ಗೊಬ್ಬರ ಹಾಕಕ್ ಬಂಡವಾಳ ಕೂಡ ಕೊಟ್ಟಿಲ್ಲ. ಅದಕ್ಕಾಗಿ ನರೇಂದ್ರ ಮೋದಿ ಅವರು ಒಂದ್ ಸಾವಿರ ರೂಪಾಯಿ ಕೊಡಬೇಕು, ಸಿದ್ದರಾಮಯ್ಯ ಅವರು ಒಂದು ಟನ್ ಒಂದು ಟನ್ ಕಬ್ಬಿಗೆ ಒಂದ್ ಸಾವಿರ ರೂಪಾಯಿ ಕೊಡಬೇಕು. ಮತ್ತ ನೈನ್ ಪಾಯಿಂಟ್ ಫೈವ್ ರಿಕವರಿ ಅವರ ಏನ್ ನೈನ್ ಪಾಯಿಂಟ್ ಫೈವ್ ರಿಕವರಿ ಐತ್ ನಮ್ಮದ, ಆ ರಿಕವರಿಯನ್ನು ಟೆನ್ ಟ್ವೆಂಟಿ ಫೈವ್ ಮಾಡಿ ನರೇಂದ್ರ ಮೋದಿ ಅವರು ಇವತ್ತು ನಮ್ಮನ್ನ ಬೀದಿಯೊಳಗೆ ಕುಣಿಸ್ಯಾರು. ಅದು ಹೊಳ್ಳಿ ನೈನ್ ಪಾಯಿಂಟ್ ಫೈವ್ ಬರ್ಬೇಕಂತೇಳಿ ಇವತ್ತು ಒತ್ತಾಯ ಮಾಡಿದ್ವಿ. ಅದೇ ರೀತಿಯಾಗಿ ರಾಜ್ಯದಲ್ಲಿ ಇವತ್ತ ಕರೆಂಟ್ ನೀವು ಹಗಲಿ ಆರು ತಾಸು ಅಷ್ಟೇ ಕೊಡತ್ತೀರಿ, ಆರು ಏಳು ತಾಸ. ಅದು ರೈತರಿಗೆ ರಾತ್ರಿ ನೀರು, ನಾವು ರಾತ್ರಿ ಹಸಾಕ್ ನೀರು ಆಗುದಿಲ್ಲ, ಹಗಲಿ ಹನ್ನೆರಡು ತಾಸು ಕೂಡ ಕರೆಂಟ್ ಕೊಡ್ಬೇಕು.
ಏ ಒಂದ್ ನಿಮಿಷ ಬ್ರದರ್, ಅದಷ್ಟು ಮುಗಿಸ್ಬಿಡ್ಲಿ. ಏನ್ ಅವ್ರದ್ದು ಏನ್ ತೀರ್ಮಾನ ತಗೊಂಡಾರ?
ಇವತ್ತು ಇವೆಲ್ಲ ವಿಚಾರಣೆ ಒಳಗೊಂಡು ಈ ಎಲ್ಲರ ವೇದಿಕೆ, ಗುರ್ಲಾಪುರ ವೇದಿಕೆ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ನರೇಂದ್ರ ಮೋದಿ ಜನಪ್ರತಿನಿಧಿಗಳಾಗಲಿ ಯಾರು ಬಂದ ಇದು ತಿಳಿಸ್ಲಿಲ್ಲಪ್ಪ ಅಂತಂದ್ರ ಇದೇ ಏಳನೇ ತಾರೀಕ ಶುಕ್ರವಾರ ಸರಿಯಾಗಿ ಹತ್ತು ಗಂಟೆಗೆ ಹತ್ತು ಲಕ್ಷ ಜನ ಬೆಳಗಾವಿಯ ಹತ್ತರಕಿ ಟೋಲ್ ನಾಕಾದಲ್ಲಿ ಹೆದ್ದಾರಿ ಬಂದ್ ಮಾಡ್ತೀವಿ. ಅದೇ ರೀತಿ ಬಾಗೇವಾಡಿ ಒಳಗೆ ಬಂದ್ ಮಾಡ್ತೀವಿ, ಧಾರವಾಡದಾಗ ಬಂದ್ ಮಾಡ್ತೀವಿ, ಹುಬ್ಬಳ್ಳಿ ಒಳಗೆ ಮಾಡ್ತೀವಿ, ಅದೇ ರೀತಿ ದಾವಣಗೆರೆ ಮಾಡ್ತೀವಿ, ಹಾವೇರಿ ಮಾಡ್ತೀವಿ, ಅದೇ ರೀತಿ ತುಮಕೂರ ಮಾಡ್ತೀವಿ, ಎಲ್ಲೇ ಮಂಡ್ಯ, ಮೈಸೂರು ಆ ಭಾಗದಾಗ ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನ ಲಕ್ಷಾಂತರ ಸಂಘ ಲಕ್ಷಾಂತರ ಜನ ರೈತ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು, ಇವತ್ತ ಕನ್ನಡ ಪರ ಸಂಘಟನೆಗಳು, ವಕೀಲರು, ಮಿಲಿಟರಿ ಮಾಜಿ ಸೈನಿಕರು ಇವತ್ತು ಎಲ್ಲಾ ರೀತಿಯಿಂದ ಬೀದಿಗೆ ಬರಲಿಕ್ಕೆ ಲಕ್ಷಾಂತರ ಜನ ರೆಡಿಯಾಗ್ಯಾರು.
ನಿಂದ್ರ ಒಂದ್ ಎರಡು ನಿಮಿಷ ನಿಂದ್ರಿ.
ರಾಜ್ಯದ ಮುಖ್ಯಮಂತ್ರಿ ಅವರೇ, ಮೊನ್ನೆ ನಾ ಬೆಂಗಳೂರಿಗೆ ಬಂದ, ಬೆಳಗಾವಿಗೆ ಬಂದಾಗ ಇವತ್ತು ಹೆಂಗ ನೀವು ಗ್ಯಾರಂಟಿಗಳನ್ನ ಕೊಟ್ಟಿದ್ರಿ, ನಮ್ಮಿಂದ ಮೂಲ ಆದಾಯ ನಿಮಗೆ ಬರತೈತಿ, ಅದ್ರೊಳಗ ಹತ್ತು ಸಾವಿರ ಕೋಟಿ ರೂಪಾಯಿ ಒಂದ ಕಬ್ಬು ಬೆಳೆಗಾರಿಗೆ ವರ್ಷ ಪ್ಯಾಕೇಜ್ ಮಾಡ್ರಿ ಅಂತ ಕೂಡ ನಮಗೆ ಅಡ್ವಾನ್ಸ್ ಆಗಿ ಹೇಳಿದೀವಿ. ಅದಕ್ಕಾಗಿ ಈಗ ತಕ್ಷಣ ರಾಜ್ಯ ಸರ್ಕಾರ ಇವತ್ತಿನ ಕೆಲಸ ಚಾಲು ಆಗೈತಿ. ತಾವು ತಕ್ಷಣ ಇವತ್ತಿಂದ ಇವತ್ತ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಘೋಷಣೆ ಮಾಡ್ರಿ ನರೇಂದ್ರ ಮೋದಿ ಅವರು. ಇವತ್ತು ವಿಜಯೇಂದ್ರ ಕೂಡ ಇಲ್ಲೇ ವಸತಿ ಇರತ್ತಾರು. ಬಿಜೆಪಿ ಇವತ್ತರ ಏನ್ ರಾಜ್ಯಾಧ್ಯಕ್ಷರಿದಾರು ಅವರು ಕೂಡ ಇಲ್ಲೇ ವಸತಿ ಇರತ್ತಾರು. ಅವ್ರಿಗೂ ಕೂಡ ಇವತ್ತು ಮನವರಿಕೆ ಮಾಡುವಂತ ಕೆಲಸ ಕೂಡ ಒತ್ತಾಯ ಮಾಡ್ತೀವಿ.
ಹಾ, ಈಗ ಸಕ್ಕರೆ ಸಚಿವರು ಹೇಳಿದ್ರು, ನಾವು ಬೆಳಗಾವಿ ಜಿಲ್ಲಾ ಅಂತ ಹೇಳಿದ್ರು.
ನೋಡ್ರಿ, ಆ ಸಚಿವಂದ ಇಲ್ಲಿ ಏನ್ ತೆಗೆದಿಲ್ಲ. ಕಬ್ಬಿನ ಬಿಲ್ ಫಿಕ್ಸ್ ನಾವು ಮಾಡ್ಕೊಂಡು ಈಗ ಎರಡ್ನೂರು ರೂಪಾಯಿ ತಗೊಂಡು ಇನ್ನು ಎರಡ್ನೂರು ರೂಪಾಯಿ ನಮಗೆ ತಗೋದು ಗೊತ್ತಿಲ್ಲ. ರಿಕವರಿ ನೋಡ್ಕೋತು, ತೂಕ ನೋಡ್ಕೋತು. ಇವತ್ತ ಅದೆಲ್ಲ ಸಚಿವ ಮತ್ತು ಏನ ಇವತ್ತು ಶುಗರ್ ಕಮಿಷನರ್ ಇಲಾಖೆ ಐತಿ, ಅದು ಡ್ಯಾಮಿಗಾಗಿಟ್ಟಾರ. ರಾಜ್ಯದಾಗ ಒಂದು ನೂರು ಮಂದಿ ಅಧಿಕಾರಿಗಳು ಬೇಕ. ಐದು ಮಂದಿನ ಕಾಕೊಂಡ ಒಂದು ಇವತ್ತಿನವರೆಗೆ ಇತಿಹಾಸದಾಗ ಒಂದು ರಿಕವರಿ ಚೆಕ್ ಮಾಡಿಲ್ಲ, ಒಂದು ತೂಕ ಚೆಕ್ ಮಾಡಿಲ್ಲ. ಶಿವಾನಂದ ಪಾಟೀಲ್ ಸಾಹೇಬ್ರ ಈ ಖಾತೆನ ಸಿದ್ದರಾಮಯ್ಯ ತೆಗೆದುಗಿಬೇಕ. ಇದು ಇಡ್ಬೇಕಪ್ಪ ಅಂದ್ರ ನೂರು ಮಂದಿನ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು, ಶುಗರ್ ಕಮಿಷನರ್ ಇಲಾಖೆಯನ್ನ ಮಾಡಬೇಕು, ಒಬ್ಬ I A S ಅಧಿಕಾರಿನ ಸ್ಪೆಷಲ್ ಆಗಿ ಇದಕ್ಕೆ ಇಡಬೇಕ. ಹತ್ತು ಇಲಾಖೆ ಕೊಡಿದ್ರಿ ಅಂದ್ರ ಇದೆಲ್ಲ ನಾಟಕ ನಮಗೆಲ್ಲ ಗೊತ್ತಾಗತ್ತೈತಿ. ಅದಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ, ಹತ್ತು ಲಕ್ಷ ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಇವತ್ತು ಸೇರಿದಾರೆ ಅಂತೇಳಿ ಅವ್ರಿಗೆ ಎರಡ್ನೂರು ಹೋಗಿ ಇವತ್ತು ನಾಲ್ಕುನೂರು ಲಾಭ ತಗೋತು. ನಿಮ್ಮನ್ನು ಕೂಡ ರೊಕ್ಕ ಕೇಳತ್ತು. ಎಲ್ಲ ಶಾನ್ಯಾರಾಗ್ಯಾರ. ಈಗ ನಮಗೆ ಮೋಸ ಮಾಡಿ ನೀವು ಬದುಕಬೇಡ್ರಿ. ಕಬ್ಬು ಬೆಳೆಗಾರ ರೊಕ್ಕ ಕೊಡಬೇಕು. ಯಾಕಂದ್ರ ಒಂದು ವರ್ಷಕ್ಕೆ ಒಂದ ಬೆಳಿ ನಮ್ಮದ. ನಮ್ಮಿಂದ ನೀವು ಸಾವ್ಕಾರ ಆಗತ್ರಿ, ನೀವು ಶ್ರೀಮಂತರಾಗತ್ರಿ, ಜಗತ್ತಿಗೆಲ್ಲ ಹಚ್ಚತ್ರಿ. ದುಡ್ದವ್ರಿಗೆ ಹಚ್ಚ್ರಿ. ನಿಮ್ ಕೈ ಮುಗಿದು ಕಾಲು ಬೀಳ್ತು ಎಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರೈತರ ಪರವಾಗಿ.